ಇವಳೇನು ಹುಡುಗಿನೋ ಇಲ್ಲ?
ಯಾರೆಲ್ಲ ನನ್ನ ಸೌಂದರ್ಯಕ್ಕೆ ಮಾರು ಹೋಗಿದ್ರೋ ಅವರೇ ಈಗ ನನ್ನನ್ನು ಡುಮ್ಮಿ ಅಂತೆಲ್ಲ ಚುಡಾಯಿಸ್ತಾ ಇದ್ರು. ನನ್ನ ಹೆಸರು Aira. ನಾನು ಈ ಸೃಷ್ಟಿಯ ಒಂದು ವಿಪರ್ಯಾಸ ಅಂತಾನೆ ಹೇಳ್ಬೋದು. ನನ್ನ ತಾಯಿ ನಾನು ಸಣ್ಣವಳಿದ್ದಾಗಲೇ ನನ್ನ ಬಿಟ್ಟು ದೇವ್ರ ಪಾದ ಸೇರಾಗಿತ್ತು. ನಾನು ನನ್ನ ತಾಯಿಯ ಹಾಗೆ ನೋಡೋಕೆ ಬಹಳ ಸುಂದರವಾಗಿದ್ದೆ. ನನ್ನ ಸೌಂದರ್ಯದ ಚರ್ಚೆ ಇಡೀ ಊರಿಗೂರೇ ಮಾಡ್ತಾ ಇತ್ತು. ಆದ್ರೆ ಇದನ್ ತಡ್ಕೊಳಕ್ಕಾಗ್ದೆ ನನ್ನ ಮಲ್ತಾಯಿ ಮಗಳು ಸ್ವಪ್ನ ಹೊಟ್ಟೆ ಉರ್ಕೋತಾ ಇದ್ಲು. ಇನ್ನು ನಾನು ಹದಿನೆಂಟು ವರ್ಷದವಳಿದ್ದಾಗ ಯಾವುದೋ ರೋಗದ ಕಾರಣಕ್ಕೆ ನನ್ನ ತೂಕ ಏಕಾಏಕಿ ಹೆಚ್ಚಾಯ್ತು. ಮತ್ತೆ ನನ್ನ ದೇಹ ಊದ್ಕೊಳ್ಳೋಕ್ ಶುರುವಾಯ್ತು. ನೋಡ್ತಾ ನೋಡ್ತಾ ನಾನು ನೂರ ಇಪ್ಪತ್ತು ಕೆ ಜಿ ಆಗ್ಬಿಟ್ಟೆ. ಈ ರೀತಿಯ ಚುಚ್ಚು ಮಾತುಗಳಿಂದ ನನ್ನ ಕಿವಿ ತೂತಾಗ್ಬಿಟ್ಟಿತ್ತು. ಇವೆಲ್ಲವನ್ನು ಮನ್ಸಿಗೆ ತೆಗೆದುಕೊಳ್ದೆ ನಾನು ಕಾಲೇಜ್ಗೆ ಹೋಗಿ ಶುರು ಮಾಡಿದೆ. ಮತ್ತೆ ನಾನು ಓದಿನ ಮೇಲೆ ಗಮನ ಕೊಟ್ಟೆ. ಆದ್ರೆ ಅಲ್ಲೂ ಸ್ವಪ್ನ ನನ್ನ ನೆಮ್ಮದಿಯಾಗಿರೋಕ್ ಬಿಡ್ತಾ ಇರ್ಲಿಲ್ಲ. ಅವಳು ಕಾಲೇಜ್ನ ಬ್ಯೂಟಿ ಕ್ವೀನ್ ಆಗಿದ್ಲು. ಹುಡುಗ್ರೆಲ್ಲ ಅವಳ ಹಿಂದೆನೆ ಬೀಳ್ತಾ ಇದ್ರು. ಅವಳು ತನ್ನ ಚೆಲುವಿನಿಂದ ನಗರದ ಶ್ರೀಮಂತ ಕುಟುಂಬವಾದ ರಾವ್ ಪರಿವಾರದವರ ಏಕೈಕ ವಾರಸ್ದಾರ ಅಕ್ಷತ್ನ ತನ್ನ ಪ್ರೀತಿಯಲ್ಲಿ ಬೀಳ್ಸಿದ್ಲು. ಯಾವಾಗೆಲ್ಲ ನಾನು ಅವ್ರ ಕಣ್ಣಿಗೆ ಬೀಳ್ತಾ ಇದ್ನೋ ಅವರು ನನ್ನ ಅವಮಾನ ಮಾಡ್ತಾ ಇದ್ರು.
ಸ್ವಪ್ನ, ನಿನ್ನ ಅಕ್ಕ ಕಾಲೇಜಲ್ಲಿ ಒಂದು ಕಾಂಪಿಟೇಷನ್ ಗೆಲ್ಬೋದು. ಅದರಲ್ಲಿ ಅವಳನ್ನ ಸೋಲ್ಸಕ್ ಯಾರ ಕೈಯಿಂದನೂ ಆಗಲ್ಲ. ಅದ್ ಯಾವ ಕಾಂಪಿಟೇಷನ್ ಗೊತ್ತಾ? ಮಿಸ್.
ನಾನು ಕಾಲೇಜ್ನೇ ಬಿಟ್ಬಿಡೋಣ ಅಂತ ತೀರ್ಮಾನ ಮಾಡಿದೆ. ಅಷ್ಟೇ ಅಲ್ಲ,
ನಿಂಗೊತ್ತಾ, ರಾವ್ ಪರಿವಾರದವರ ಏಕೈಕ ವಾರಸುದಾರ ಅಕ್ಷತ್ನ ಸಂಬಂಧ ನಿಂಗೋಸ್ಕರ ಬಂದಿದೆ. ಆ.
ಅಕ್ಷತ್ ನನ್ನ ತಂಗಿ ಸ್ವಪ್ನಾಳ ಬಾಯ್ ಫ್ರೆಂಡ್. ನಾನು ಈ ಮದ್ವೆ ಸಾಧ್ಯ ಇಲ್ಲ ಅಂದೆ. ನಾನಿದನ್ನ ನನ್ನ ಹಣೆ ಬರಹ ಅಂದ್ಕೊಂಡು ಸರಿ ಅಂದ್ಬಿಟ್ಟೆ. ಇದಾಗಿ ಎರಡೇ ದಿನಕ್ಕೆ ನಾನು ನನ್ನ ತಂಗಿ ಬಾಯ್ ಫ್ರೆಂಡ್ ಜೊತೆ ಮಂಟಪದಲ್ಲಿ ಕೂತ್ಬಿಟ್ಟೆ. ರಾವ್ ಪರಿವಾರದ ಸೊಸೆ ಆಗೋದು ನಗರದ ಪ್ರತಿ ಹುಡುಗಿಯ ಕನ್ಸಾಗಿತ್ತು. ಮತ್ತೆ ಆ ಕನ್ಸು ನನ್ನ ಪಾಲ್ಗೆ ನಿಜ ಆಯ್ತು. ಹ್ಮ್ ನನಗೆಲ್ ಗೊತ್ತಿತ್ತು ನನ್ನ ಈ ಸುಂದರ ಕನ್ಸಿಗೆ ಸದ್ಯದಲ್ಲೇ ಬೆಂಕಿ ಬೀಳೋದ್ರಲ್ಲಿತ್ತು ಅಂತ. ನನ್ನ ಮದ್ವೆ ಒಂದು ಎಂಟನೇ ಅದ್ಭುತನೇ ಆಗಿತ್ತು. ಜನ ಎಲ್ಲ ಈ ಮದ್ವೆ ಹೇಗಾದ್ರೂ ಆಗೋಕ್ ಸಾಧ್ಯ ಅಂತ ಯೋಚನೆ ಮಾಡ್ತಿದ್ರು. ಒಂದ್ ಕಡೆ ಸುಂದರವಾದ ಹುಡುಗಿರು ಅಕ್ಷತ್ಗೋಸ್ಕರ ಕಾಯ್ತಾ ಇದ್ರೆ, ಇನ್ನೊಂದ್ ಕಡೆ ನಾನು ನನ್ನನ್ನ ಅಕ್ಷತ್ ಕಾಲೇಜ್ ಟೈಮಲ್ಲಿ ಕಾಯಿಸ್ತಾ ಇದ್ದ. ಅಕ್ಷತ್ನ ಮುಖದಲ್ಲೇ ಕಾಣ್ತಾ ಇತ್ತು ಅವನಿಗೆ ಮದ್ವೆಯಿಂದ ಸ್ವಲ್ಪನೂ ಖುಷಿಯಾಗಿಲ್ಲ ಅಂತ. ಅವನೀಗಾಗ್ಲೇ ಯೋಚನೆ ಮಾಡ್ಕೊಂಡ್ಬಿಟ್ಟಿದ್ದ. ಮದ್ವೆ ಏನೋ ಅವನ್ ತಾತನ ಒತ್ತಾಯಕ್ಕಾಗಿದ್ದ ಅಷ್ಟೆ. ಆದ್ರೆ ಮದ್ವೆ ಆದ ತಕ್ಷಣನೇ ಅವನು ಹೈಯರ್ ಸ್ಟಡೀಸ್ ನೆಪ ಹೇಳಿ ಬೆಂಗಳೂರು ಬಿಟ್ಟು ಹೋಗೋಕೆ ಡಿಸೈಡ್ ಆಗಿದ್ದ.
ಇನ್ನು ಮದ್ವೆ ಮಂಟಪದಲ್ಲಿ ನಾನು ತಲೆ ಸುತ್ತ ಬಂದು ಬಿದ್ದುಬಿಟ್ಟೆ.
Aira, ಏನಾಯ್ತು ಮಗಳೇ?
ಮಿಸ್ಟರ್ ರಾವ್, ನಿಮ್ ಸೊಸೆ ತಾಯಿ ಆಗ್ತಾ ಇದ್ದಾಳೆ.
ಇದನ್ನ ಕೇಳಿ ನನ್ನ ಉಸಿರೇ ನಿಂತು ಹೋದಾಗಾಯ್ತು. ಯಾಕೆ ಅಂದ್ರೆ ಇಲ್ಲಿವರೆಗೂ ಯಾವೊಬ್ಬ ಹುಡುಗನೂ ನನ್ನನ್ನು ಮುಟ್ಟೇ ಇಲ್ಲ. ನನಗೆ ಯಾರೊಬ್ರ ಜೊತೆಗೂ ಅಫೇರ್ ಕೂಡ ಇಲ್ಲ. ನನ್ಗನ್ನಿಸ್ತಿತ್ತು ಯಾರೋ ನನ್ನ ಮೇಲೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ. ಏನು ಮಾಡದೆ ಪ್ರೆಗ್ನೆಂಟ್ ಆಗೋಕೆ ಹೇಗ್ ಸಾಧ್ಯ? ನಾನು ಡಾಕ್ಟರ್ ಹತ್ರ ಕೇಳ್ದೆ. ಇಲ್ಲ, ಇದೆಲ್ಲ ಆಗೋಕ್ ಸಾಧ್ಯನೇ ಇಲ್ಲ, ಎಲ್ಲೋ ಏನೋ ಪ್ರಾಬ್ಲಮ್ ಆಗಿರ್ಬೇಕು.
ನಿನಗೆ ಅಷ್ಟೊಂದು ಡೌಟ್ ಇದ್ರೆ ನನ್ನ ಜೊತೆ ಹಾಸ್ಪಿಟಲ್ಗೆ ಬಾ, ನೀ ಗರ್ಭಿಣಿ ಅಂತ ಪ್ರೂವ್ ಮಾಡ್ತೀನಿ. ನಾನು ಖಡಾಖಂಡಿತವಾಗಿ ಹೇಳ್ತೀನಿ, ನೀನ್ ಗರ್ಭಿಣಿ ಆಗಿದ್ಯಾ. You are already four months pregnant.
ನಂಗಂತೂ ಅರ್ಥನೇ ಆಗ್ಲಿಲ್ಲ, ನನ್ನ ಹೊಟ್ಟೆಲ್ ಬೆಳೀತಿರೋ ಈ ಮಗು ಯಾವ ಶಾಪದ ಪರಿಣಾಮ ಅಂತ.
ಇವಾಗ ನಿಮ್ಮ ಹೊಟ್ಟೆ ತಣ್ಗಾಯ್ತಾ? ಈ ಹುಡ್ಗಿ ನಮ್ ಬಿಸ್ನೆಸ್ ನೋಡ್ಕೋತಾಳ ಹೇಗೆ? ಹೊಟ್ಟೆಲ್ ಒಂದ್ ಮಗು ಇಟ್ಕೊಂಡ.
Akshat, please.
ಏನ್ ಪ್ಲೀಸ್ ತಾತ?
ಸರಿ ನಡಿ, ಸೊಸೆನ ಒಳಗ್ ಕರ್ಕೊಂಡು.
ಅಕ್ಷತ್ ಅನ್ನಿಸ್ತಿತ್ತು ಅವನ್ ತಾತಂಗೆ ಹುಚ್ಚಿಡ್ದಿದೆ ಅಂತ. ಇಷ್ಟೆಲ್ಲ ಆದ್ಮೇಲೆ ಇಂಥ ಹುಡುಗಿನ ತಮ್ಮ ಸೊಸೆ ಅಂತ ಅವರು ಹೇಳ್ಕೊತಿದಾರಲ್ಲ, ಈ ವಿಷಯ ನನಗೂ ಅರ್ಥ ಆಗ್ಲಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಕೂಡ ರಾವ್ ಪರಿವಾರ ಸೊಸೆ ಮಾಡ್ಬೇಕು ಅಂತ ನನ್ನ ಹಿಂದೆನೆ ಅಕ್ಷತ್ ತಾತ ಯಾಕೆ ಬಂದಿದ್ದಾರೆ ಅಂತ.
ಏಯ್ ನಡಿಯ ಹೊರಗೆ.
ಅಕ್ಷತ್, ನನ್ ಹೊಟ್ಟೆಲಿರೋ ಮಗು ಯಾರ್ದು ಅಂತ ನನಗೆ ಗೊತ್ತಿಲ್ಲ. ನಾನ್ ನಿಜ ಹೇಳ್ತಿದ್ದೀನಿ, ನನ್ನ ನಂಬು. ನನ್ನ ಇಲ್ಲಿ ತನಕ ಯಾರು ಕೂಡ ಮುಟ್ಟಿಲ್ಲ.
ಏ ಹಾಗಾದ್ರೆ ಭೂತ ಬಂದು ನಿನ್ ಹೊಟ್ಟೆ ಒಳಗ್ ಮಗು ಇಟ್ಟೋಯ್ತಾ?
ನನ್ಗೆ ಒಂದೇ ಒಂದು ಅವಕಾಶ ಕೊಡು, ನಾನ್ ಸಾಬೀತ್ ಮಾಡಿ ತೋರಿಸ್ತೀನಿ ನನ್ ತಪ್ಪಿಲ್ಲ ಅಂತ. ಅಕ್ಷತ್ ಏನನ್ನು ಕೇಳೋ ಪರಿಸ್ಥಿತಿಯಲ್ಲಿರ್ಲಿಲ್ಲ. ಅಕ್ಷತ್ ಪ್ಲೀಸ್ ಬೇಡ. ಅವ್ನು ನನ್ನ ಕೈನ ಹಿಡ್ಕೊಂಡು ದರ ದರ ಅಂತ ಹೇಳ್ಕೊಂಡು ನನ್ನ ಹೊರಗಡೆ ತಳ್ಬಿಟ್ಟ. ನನ್ನ ತಂದೆ, ನನ್ನ ಮಲ್ತಾಯಿ, ಅವ್ರ ಮಗಳು ಯಾರು ನನ್ನ ಹತ್ರಕ್ಕೆ ಬರ್ಲಿಲ್ಲ. ಅವ್ರಿಗಿದನ್ನೆಲ್ಲ ನೋಡ್ಕೊಂಡು ಖುಷಿ ಆಗ್ತಿತ್ತು. ಯಾಕಂದ್ರೆ ನನ್ನ ಜೊತೆ ನಡೆದ ಈ ಘಟನೆಯಿಂದಾಗಿ ಸ್ವಪ್ನ ದಾರಿ ಸುಗಮವಾಗಿತ್ತು. ನಾನು ಕೊನೆ ಸಲ ಹಿಂದೆ ತಿರುಗಿ ನೋಡಿದಾಗ ಅಕ್ಷತ್ ತಾತ ಕೂಡ ಮೌನವಾಗಿ ನಿಂತಿದ್ರು. ನನ್ಗನ್ಸ್ತು ನನ್ಗೋಸ್ಕರ ಇಲ್ಲಿ ಯಾರೂ ಇಲ್ಲ ಅಂತ. ನಾನು ಬೆಂಗಳೂರು ಬಿಟ್ಟು ಬಂದ್ಬಿಟ್ಟೆ. ನಾನು ಚಿಕ್ಕಮ್ಮನ ಹತ್ರ ಮುಂಬೈಗೆ ಬಂದೆ. ಆದ್ರೆ ಒಬ್ಬ ಗರ್ಭಿಣಿ ಹುಡುಗಿನ ಸಾಕೋದು ನನ್ನ ಚಿಕ್ಕಮ್ಮಂಗೆ ಕೂಡ ಸುಲಭದ ಕೆಲಸ ಆಗಿರ್ಲಿಲ್ಲ. ಅವರು ಅವ್ರ ಖಾಲಿ ಫ್ಲ್ಯಾಟ್ನಲ್ಲಿ ನನಗೆ ಜಾಗ ಕೊಟ್ರು. ನಾನು ಇಪ್ಪತ್ನಾಲ್ಕು ಗಂಟೆನೂ ಮನೇಲೇ ಇರಬೇಕು ಅನ್ನೋ ಷರತ್ ಹಾಕಿದ್ರು. ಅವ್ರು ನನಗೆ ಬರೀ ಊಟ ಕೊಡೋಕೆ ಮಾತ್ರ ಬರ್ತಾ ಇದ್ರು ಅಷ್ಟೆ. ಇನ್ನುಳಿದ ಇಪ್ಪತ್ನಾಲ್ಕು ಗಂಟೆ ನಾನು ಮನೇಲಿ ಕೈದಿಯಂತೆ ಬದುಕ್ತಾ ಇದ್ದೆ.
No words to clutter, no noise to distract, just a quiet tear, a comfort impact.
ಇದಾಗಿ ಐದು ತಿಂಗಳ ನಂತರ ಯಾವಾಗ ನಾನು ನನ್ನ ಅವಳಿ ಮಕ್ಳಿಗೆ ಜನ್ಮ ಕೊಟ್ನೋ ಆವಾಗ ನನ್ನ ಎಲ್ಲ ನೋವುಗಳು ಮಾಯವಾಯಿತು. ನಾನು ಅವಳಿ ಮಕ್ಳಿಗೆ ಜನ್ಮ ಕೊಟ್ಟಿದ್ದೆ. ಮಕ್ಕಳ ಮುಖ ನೋಡ್ತಾ ನನಗೆ ನಾನು ಕಂಪ್ಲೀಟ್ ಆದಂತೆ ಭಾವನೆ ಹುಟ್ಟಿತು. ಆದರೆ ನನ್ನ ಖುಷಿ ಕೇವಲ ಎರಡು ಗಂಟೆಗಳಿಗೆ ಮಾತ್ರ ಸೀಮಿತವಾಗಿತ್ತು. ನರ್ಸ್ ಒಬ್ಳು ಓಡ್ಕೊಂಡು ಬಂದು,
ನಿಮ್ ಅವಳಿ ಜವಳಿ ಮಕ್ಳಲ್ಲಿ ಒಂದ್ ಮಗುನ್ ಯಾರೋ ಎತ್ಕೊಂಡ್ ಹೋಗ್ಬಿಟ್ಟ. ಏಯ್ ಏಯ್ ಯಾರೋ ನೀನು? ಏಯ್ ಏಯ್!
ಏನ್ ಮಾತಾಡ್ತಿದ್ದೀರಾ ನೀವು? ನನ್ ಮಗುನ್ ವಾಪಸ್ ತಂದ್ಕೊಡಿ ಪ್ಲೀಸ್, ಪ್ಲೀಸ್, ನನ್ ಮಗುನ್ ವಾಪಸ್ ತಂದ್ಕೊಡಿ ಪ್ಲೀಸ್, ನನ್ ಮಗುನ್ ವಾಪಸ್ ತಂದ್ಕೊಡಿ. ಆದ್ರೆ ನನ್ ಕೂಗು ಅಳು ಆ ನಾಲ್ಕು ಗೋಡೆ ಮಧ್ಯ ತಣ್ಣಗಾಯ್ತು. ಆ ಬಿಲ್ಡಿಂಗ್ ಇಂದ ಜಂಪ್ ಮಾಡಿ ಪ್ರಾಣ ಬಿಟ್ಬೋಣ ಅಂತ ಅನ್ಸ್ತಿತ್ತು. ಆದ್ರೆ ಅಷ್ಟರಲ್ಲಿ ನರ್ಸ್ ನನ್ನ ಮಗಳನ್ನ ಕರ್ಕೊಂಡ್ ಬಂದು ನನ್ ಮುಂದೆ ಇಟ್ಲು. ನನ್ನ ಅಳು ನನ್ ಮನ್ಸೊಳಗಡೆ ಬೆಂಕಿ ಉಂಡೆ ಅಂತ ಉಳಿದು ಹೋಯ್ತು. ನಾನು ನನ್ನ ಮಗಳನ್ನೇ ನನ್ನ ಪ್ರಪಂಚ ಅನ್ಕೊಂಡು ಹೊಸದಾಗಿ ಜೀವನ ಶುರು ಮಾಡ್ಕೊಂಡೆ. ನಾನು ಮತ್ತೆ ನನ್ನ ಸ್ಟಡೀಸ್ನ ಮುಂದುವರಿಸ್ದೆ ಹಾಗೂ ಫೇಮಸ್ ನ್ಯೂರೋ ಸರ್ಜನ್ ಆಗ್ಬಿಟ್ಟೆ. ನನ್ನ ಜೊತೆ ಇನ್ನೊಂದು ಒಳ್ಳೆ ವಿಷಯ ಕೂಡ ನಡೀತು. ನೋಡ್ತಾ ನೋಡ್ತಾ ನನ್ನ ತೂಕ ನಾರ್ಮಲ್ ಆಗ್ತಾ ಬಂತು. ಯಾವುದೋ ಋಷಿಯ ಶಾಪದಿಂದ ಮುಕ್ತಳಾದಂತೆ ನಾನು ಮತ್ತೆ ಅಪ್ಸರೆ ಅಂತ ಆದೆ. ಅದೆಷ್ಟೋ ಸಾರಿ ಆಸ್ಪತ್ರೆಯಲ್ಲಿ ಜನ ನನ್ನನ್ನ ಡಾಕ್ಟರ್ಗೆ ಬದಲಾಗಿ ಮಾಡೆಲ್ ಅಂತ ಅನ್ಕೋತಾ ಇದ್ರು. ನನ್ಗನ್ನಿಸ್ತಿತ್ತು ನನ್ನ ಮಗಳು ನನಗೆ ವರವಾಗಿ ಸಿಕ್ಕಿದಾಳೆ ಅಂತ. ಇದಾದ ಕೆಲವು ದಿನಗಳ ನಂತರ ನಾನು ಆಸ್ಪತ್ರೆಗೆ ಬರ್ತಾ ಇರೋವಾಗ ನನ್ನ ಕಣ್ ಮುಂದೆನೆ ಒಂದು ಆಕ್ಸಿಡೆಂಟ್ ಆಗುತ್ತೆ. ಬೆನ್ಸ್ ಕಾರ್ ಒಂದು ಮರಕ್ಕೆ ಡಿಕ್ಕಿ ಹೊಡೆಯುತ್ತೆ. ನಾನು ಕಾರಿಂದ ಇಳಿದು ನೋಡಿದಾಗ ಅಲ್ಲೊಬ್ಬ ಮನುಷ್ಯ ಪ್ರಜ್ಞೆ ತಪ್ಪಿದ್ದಿದ್ದ. ಡಾಕ್ಟರ್ ಆಗಿದ್ದರಿಂದ ನಾನು ಅವನ ಆರೋಗ್ಯ ಸ್ಥಿತಿ ನೋಡಬೇಕು ಅಂತ ಅವನ ಹತ್ರ ಹೋದೆ. ಅವನು ಗಟ್ಟಿಯಾಗಿ ನನ್ನ ಕೈ ಹಿಡ್ಕೊಂಡ.
ನನ್ನ ರೋಹನ್ ಸ್ಕೂಲ್, ನನ್ನ ರೋಹನ್, ನನ್ನ ಕೈ ಬಿಡಬೇಡಿ ಪ್ಲೀಸ್.
ಅವನ ಪ್ರಜ್ಞೆ ತಪ್ಪಿತ್ತು, ಆದರೂ ಅವನು ನನ್ನ ಕೈ ಹಿಡ್ಕೊಂಡೇ ಇದ್ದ. ಅಷ್ಟರಲ್ಲಿ ಆಂಬ್ಯುಲೆನ್ಸ್ ಬಂತು. ನಾನು ಅವನ್ನ ಕರ್ಕೊಂಡು ಆಂಬ್ಯುಲೆನ್ಸ್ ಹತ್ತಿ ಕೂತೆ. ನನ್ನ ಮನ್ಸ್ಗೆ ಅನ್ನಿಸ್ತಾ ಇತ್ತು, ನನಗಿವನು ವರ್ಷಗಳಿಂದ ಪರಿಚಯನೋ ಏನೋ ಅಂತ.
ಇವರು ರೀಗಲ್ ಹೋಟೆಲ್ನ ಓನರ್ ಸಿದ್ಧಾರ್ಥ್ ಅಲ್ವಾ?
ನಾನು ಅವ್ರನ್ನ ಮೊದಲನೇ ಬಾರಿಗೆ ನೋಡಿದ್ದು. ಅವ್ರ ಕಣ್ಗಳು ಯಾರನ್ನೋ ಹುಡುಕ್ತಾ ಇತ್ತು. ನಾನು ಅವ್ರನ್ನ ಆಸ್ಪತ್ರೆಗೆ ಸೇರಿಸಿ ಒಂದಷ್ಟು ಫಾರ್ಮಾಲಿಟೀಸ್ನ ಪೂರ್ತಿ ಮಾಡಿ ಅಲ್ಲಿಂದ ಹೊರಟೆ. ಆದರೆ ಮಧ್ಯಾಹ್ನ ಆಗ್ತಾ ಅವ್ರ ಧ್ವನಿ ಕೇಳಿಸ್ತು.
ನಾನು ಒಂದು ನಿಮಿಷ ಅವ್ರ ಹತ್ರ ಮಾತಾಡಬೇಕು, ನನಗೆ ಒಂದು ನಿಮಿಷ ಬಿಡಿ, ನಾನು ಅವ್ರ ಹತ್ರ ಮಾತಾಡ್ಸ್ಕೊಂಡು ಬರ್ತೀನಿ. ನನಗೆ ಗೊತ್ತಿರಲಿಲ್ಲ ನನ್ನನ್ನು ಆಸ್ಪತ್ರೆಗೆ ಸೇರಿಸಿದ್ದು ಒಬ್ಬರು ಫೇಮಸ್ ನ್ಯೂರೋ ಸರ್ಜನ್ ಅಂತ. Thank you.
ಸಿದ್ಧಾರ್ಥ್ ಅವರು ನನ್ನನ್ನು ಮಾತಾಡ್ಸೋಣ ಅಂತ ನನ್ನ ಕ್ಯಾಬಿನಿಗೆ ಬಂದಿದ್ರು. ಅದು ತಲೆನಲ್ಲಿ ಪಟ್ಟಿ ಸಮೇತ. ಅವ್ರು ಹೇಳಿದ್ರು ಅವ್ರು ತಮ್ಮ ಮಗ ರೋಹನ್ನ ಸ್ಕೂಲ್ ಮೀಟಿಂಗ್ಗೆ ಹೋಗ್ತಾ ಇದ್ರು, ಅದಕ್ಕಾಗಿ ಅಷ್ಟು ಸ್ಪೀಡಲ್ಲಿದ್ರು ಅಂತ. ನಾನು ಸಿದ್ಧಾರ್ಥ್ ಅವ್ರನ್ನ ಬಿಟ್ಕಂಡ್ ಬಿಟ್ಟಂತೆ ನೋಡ್ತಾ ಇದ್ದೆ. ಅವ್ರ ಮಿರುಗುವ ಕೂದಲು, ಅವ್ರ ಸೂಪರ್ ಬಾಡಿ ನೋಡ್ಬಿಟ್ಟು ನಾನು ನನಗೆ ಗೊತ್ತಿಲ್ದಂತೆ ಮಾತಾಡ್ಬಿಟ್ಟೆ. ತಲೆ ಗೇಟಾಗಿದ್ರು ಯಾರಾದ್ರೂ ಇಷ್ಟು ಹ್ಯಾಂಡ್ಸಮ್ ಆಗಿರೋದಕ್ಕೆ ಸಾಧ್ಯನಾ? ನಾನು ಮಾತಾಡೋದೇನೋ ಮಾತಾಡಿ ಸುಮ್ಮನಾಗ್ಬಿಟ್ಟೆ. ಗೊತ್ತಿಲ್ಲ ನನ್ನ ಮನ್ಸಿಗೆ ಈ ಥರ ಆಲೋಚನೆ ಯಾಕೆ ಬಂತು ಅಂತ. ಸಿದ್ಧಾರ್ಥ್ ಒಂದ್ ಸ್ಮೈಲ್ ಕೊಟ್ಟು ಅಲ್ಲಿಂದ ಹೊರಟ್ಬಿಟ್ರು. ಅವ್ರು ಹೋದ್ಮೇಲೆ ನಾನು ನನ್ನ ತಲೆನ ಸರಿಯಾಗಿ ಮುಟ್ಕೊಂಡೆ. ಅಷ್ಟರಲ್ಲಿ ನಂಗೊಂದು ಕಾಲ್ ಬರುತ್ತೆ. ಆ ಕಾಲ್ ನೋಡಿ ನನ್ನ ಮನಸ್ಸು ಆರು ವರ್ಷ ಹಿಂದಕ್ಕೆ ಓಡ್ತು. ಅದು ನನ್ನ ತಂದೆ ಸೂರ್ಯಪ್ರಕಾಶ್ ಅವ್ರ ಕಾಲ್ ಆಗಿತ್ತು. ನಾನು ಹೆದರ್ಕೊಂಡು ಕಾಲ್ ಕಟ್ ಮಾಡಿಬಿಟ್ಟೆ. ಆ ಕೂಡಲೇ ಮನೆಗೆ ಕಾಲ್ ಮಾಡಿ ಕೇಳಿದೆ. ಮನೇಲಿ ಚಿಕ್ಕಮ್ಮ ಹೇಳಿದ್ರು ನನ್ನ ಮಗಳು ಸಿಹಿ ಆರಾಮಾಗಿದ್ದಾಳೆ ಅಂತ. ನನ್ನ ಮನ್ಸಿಗೆ ಇದನ್ನ ಕೇಳಿ ನೆಮ್ಮದಿ ಆಯ್ತು. ನಾನು ನನ್ನ ಮನ್ಸನ್ನ ಕೂಲ್ ಮಾಡಿಕೊಂಡು ನನ್ನ ತಂದೆ ಸೂರ್ಯಪ್ರಕಾಶ್ಗೆ ಕಾಲ್ ಮಾಡಿದೆ. ನಾನು ಆರು ವರ್ಷದ ನಂತರ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಕೊನೆ ಸಾರಿ ಅಕ್ಷತ್ ನನ್ನನ್ನು ಮಂಟಪದಿಂದ ಹೊರಗಡೆ ತಳ್ಳಿದಾಗ ಅವ್ರನ್ನ ನೋಡಿದ್ದೆ ಅಷ್ಟೆ. ಅದಾಗಿ ಇವತ್ತೇ ನಾನು ಅವ್ರ ಹತ್ರ ಮಾತಾಡ್ತಾ ಇರೋದು. ಹಲೋ.
Aira, ಹೇಗಿದೆಯಾ? ನಾನಿನ್ ಕೊನೆ ಸಲ ಒಂದ್ಸತಿ ನೋಡ್ಬೋದಾ? ನಾನಿನ್ ನೋಡ್ಲೇಬೇಕು, ಪ್ಲೀಸ್. ಒಂದ್ಸಾರಿ ಬೆಂಗಳೂರಿಗೆ ಬರ್ತೀಯಾ?
ಅವ್ರಿಷ್ಟೆಲ್ಲ ಹೇಳಿದ್ಮೇಲೆ ನಂಗಂತೂ ಇರೋಕ್ಕಾಗಲೇ ಇಲ್ಲ. ನಾನು ಆ ಕೂಡಲೇ ಬೆಂಗಳೂರಿಗೆ ಟಿಕೆಟ್ ಮಾಡಿ ನನ್ನ ಮಗಳನ್ನ ಕರ್ಕೊಂಡು ಹೊರಟ್ಬಿಟ್ಟೆ. ಬೆಂಗಳೂರು ಏರ್ಪೋರ್ಟಲ್ಲಿ ಇಳಿತಾ ನಂಗೆ ಅನ್ನಿಸ್ತು, ನಾನು ಇಲ್ಲಿಗೆ ಬಂದು ತಪ್ಪು ಮಾಡಿದೆ ಅಂತ. ನನ್ನ ಮಗಳಿಗೇನಾದರೂ ಆಗ್ಬೋದು ಅಂತ ನಂಗೆ ಭಯವಾಗ್ತಾ ಇತ್ತು. ನಾನು ನನ್ನ ಜೀವನದ ನೋವುಗಳು ಯಾವುದೂ ನನ್ನ ಮಗಳಿಗೆ ಗೊತ್ತಾಗಬಾರ್ದು ಅನ್ಕೊಂಡಿದ್ದೆ. ನಾನು ನನ್ನ ಮಗಳನ್ನ ನನ್ನ ಅಸಿಸ್ಟೆಂಟ್ ಭಾವನಾ ಜೊತೆ ಹೋಟೆಲ್ ರೀಗಲ್ಗೆ ಕಳ್ಸ್ಕೊಟ್ಟು ನಾನೊಬ್ಳೇ ನನ್ನ ತಂದೆ ಮನೆ ಕಡೆ ಹೊರಟೆ. ಮನೆಯೊಳಗಡೆ ಹೋಗ್ತಾನೆ ನನಗೆ ಹಳೆ ವಿಷಯಗಳೆಲ್ಲ ನೆನಪಿಗೆ ಬಂದ್ವು. ತಂದೆಯ ಬೈಗುಳ, ತಂಗಿಯ ನಿಂದನೆಯ ಮಾತುಗಳೆಲ್ಲ ಒಮ್ಮೆಲೆ ನನಗೆ ನೆನಪಾಯ್ತು.
ಇವಳು ಮುಂದೆ ಡಬ್ಬಲ್ ಎಕ್ಸಲ್ ಹುಡ್ಗಿ ಕೂಡ ತನ್ನನ್ ತನ್ ಕರಿನ ಅನ್ಕಂತಾಳೇನೋ.
ಇವಳನ್ ನೋಡಿ ಎಮ್ಮೆ ಕೂಡ ನಾಚ್ಕೊಳ್ಳುತ್ತೆ. ಏ, ಯಾರು ಇವಳ ಹತ್ರ ಹೋಗ್ಬೇಡಿ, ಅವಳೇನಾದ್ರೂ ನಿಮ್ ಮೇಲ್ ಬಿದ್ರೆ ಕಲ್ಲಂಗಡಿ ಆಗ್ಬಿಡ್ತೀರಾ.
ನಿನ್ನ ಅಕ್ಕ ಕಾಲೇಜಲ್ಲಿ ಒಂದು ಕಾಂಪಿಟೇಷನ್ ಗೆಲ್ಬೋದು, ಅದರಲ್ಲಿ ಅವಳನ್ನ ಸೋಲ್ಸಕ್ ಯಾರ ಕೈಯಿಂದನೂ ಆಗಲ್ಲ. ಅದು ಯಾವ ಕಾಂಪಿಟೇಷನ್ ಗೊತ್ತಾ?
ಹ್ಮ್.
ಮಿಸ್.
ನಾನು ನೋಡಿದಾಗ ನನ್ನ ತಂದೆ ಅವ್ರ ವಕೀಲರ ಜೊತೆ ಕೂತಿದ್ರು.
Aira ಇಷ್ಟೊಂದು ಸಣ್ಣಗಾಗೋಕೆ ಹೇಗೆ ಸಾಧ್ಯ?
ಅದನ್ನ ನೋಡಿದ್ದೆ ನನಗೆ ಅವ್ರು ಫೋನ್ ಮಾಡಿದ್ದೆಲ್ಲ ಬರೀ ನಾಟಕ ಅಂತ ಗೊತ್ತಾಯ್ತು. ವಕೀಲರು ಮುಂದೆ ಸುಮ್ಮನಿರೋದೇ ಬೆಟರ್ ಅನ್ನಿಸ್ತು. ನಾನು ಹೋಗ್ತಾನೆ ಅಪ್ಪ ಒಂದು ಪೇಪರ್ನ ನನ್ನ ಕೈಗಿಟ್ರು. ಅದು ಅಕ್ಷತ್ ಜೊತೆಗಿನ ನನ್ನ ಡಿವೋರ್ಸ್ ನೋಟಿಸ್ ಆಗಿತ್ತು. ನಾನು ಆ ಕೂಡಲೇ ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡಿ ಟೇಬಲ್ ಮೇಲೆ ಬಿಸಾಕ್ದೆ.
Aira,
ಆದ್ರೆ ಯಾವಾಗ ನಾನು ಆ ಇನ್ನೊಂದು ಪೇಪರ್ ನೋಡಿದ್ನೋ ನನ್ನೆದೆ ದಸಕ್ಕಂತು. ಆ ಪೇಪರ್ನಲ್ಲಿ ನಾನು ನನ್ನ ಹೆಸರಿನಲ್ಲಿರೋ ಫ್ಯಾಕ್ಟ್ರಿನ ಅಕ್ಷತ್ ಹೆಸ್ರಿಗೆ ಮಾಡ್ತಾ ಇದ್ದೀನಿ ಅಂತ ಬರ್ದಿತ್ತು. ನಾನು ಕೋಪದಿಂದ ಕಿರಿಚ್ದೆ. ಏನಿದು, ಹುಷಾರಿಲ್ಲ ಅಂತ ನಾಟಕ ಮಾಡಿದಿದ್ದಕ್ಕೇನಾ ಮತ್ತೆ ಮಗಳು ಲೈಫ್ನ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀರಾ? ನಾನು ಸಿಟ್ಟಿನಿಂದ ಪೇಪರ್ಸ್ನ ಹರಿದು ಹಾಕ್ದೆ. ನಂಗೆ ಅರ್ಥನೇ ಆಗ್ಲಿಲ್ಲ, ಯಾರಾದ್ರೂ ತಂದೆ ತನ್ನ ಮಗಳಿಗೆ ಹೀಗೆ ಮಾಡೋಕ್ ಸಾಧ್ಯನಾ? ನಾನು ಅಲ್ಲಿಂದ ಸೀದಾ ಹೋಟೆಲ್ ರೂಮ್ಗೆ ಬರೋ ಅಷ್ಟರಲ್ಲಿ ನನ್ನ ಅಸಿಸ್ಟೆಂಟ್ ಭಾವನಾಳ ಫೋನ್ ಬಂದಿತ್ತು. ನಮ್ಮ ರೂಮ್ಗೆ ಪೊಲೀಸ್ ಬಂದಿದ್ದಾರೆ ಅಂತ ಅವಳು ಹೇಳಿದ್ಲು. ನಂಗಂತೂ ಭಯನೇ ಆಯಿತು. ಯಾರಿಗಾದ್ರೂ ನಾನು ನಿಜವಾಗ್ಲೂ ಯಾವ ಕಾರಣಕ್ಕೆ ಬೆಂಗಳೂರಿಗೆ ಬಂದಿದ್ದೀನಿ ಅಂತ ಗೊತ್ತಾಯ್ತೋ ಏನೋ ಅಂತ ನನಗೆ ಭಯ ಶುರುವಾಯಿತು. ನಾನು ಭಯದಿಂದಲೇ ರೂಮ್ಗೆ ಹೋದೆ. ಅಲ್ಲಿ ನೋಡಿದ್ರೆ ನನ್ನ ಭಯ ಸರ್ಪ್ರೈಸ್ ಆಗಿ ಬದಲಾಗಿತ್ತು. ಬಂದಿದ್ದವನು ನನ್ನ ಕಾಲೇಜ್ ಫ್ರೆಂಡ್ ಪಂಕಜ್ ಆಗಿದ್ದ. ಪಂಕಜ್, ನೀನಾ?
ಹಾ Aira, ನಿನಗೆ ಗೊತ್ತಲ್ವಾ, ಸಣ್ಣ ವಯಸ್ಸಿಂದಲೂ ನನಗೆ ಪೊಲೀಸ್ ಆಗಬೇಕು ಅನ್ನೋ ಆಸೆ ಇತ್ತು.
ನೀನ್ ಪೊಲೀಸ್ ಆಗಿ? ಸರಿ ಕೂತ್ಕೋ.
ಹ್ಮ್
ಸಿಹಿ ಸಿಹಿ, ನಿನ್ ಗೇಮ್ ಆಡ್ತಿರೋದ್ರಿಂದ ತುಂಬಾ ಸೌಂಡ್ ಬರ್ತದೆ. ಪಕ್ಕದ ರೂಮ್ಗೆ ಹೋಗಿ ಆಟ ಆಡ್ಕೋ ಹೋಗು.
ಸಿಹಿ, ಬಾ ಹೋಗೋಣ.
ನಿಂಗೆ ಹೇಗೆ ಗೊತ್ತಾಯ್ತು ನಾನು ಬ್ಯಾಂಗ್ಳೂರ್ಗೆ ವಾಪಸ್ ಬಂದಿದ್ದೀನಿ ಅಂತ?
ನಾನಿಲ್ಲಿ ಡಾಕ್ಟರ್ ಸಂಯುಕ್ತನ ಮೀಟ್ ಮಾಡೋಣ ಅಂತ ಬಂದಿದ್ದೆ.
ಸಂಯುಕ್ತ ಹೆಸರು ಕೇಳ್ತಾ ಇದ್ದ ಹಾಗೆ ನಂಗೆ ಭಯನೇ ಆಯ್ತು. ಎಲ್ಲಿ ನನ್ ಗುಟ್ಟು ಹೊರ ಬೀಳುತ್ತೋ ಅಂತ ನಾನು ಹೆದರ್ಕೊಂಡೆ. ಅವನ ಹತ್ರ ಸತ್ಯ ಹೇಳ್ದೆ ಬೇರೆ ದಾರಿನೇ ಇರಲಿಲ್ಲ. ಹೌದು, ನಾನು ಡಾಕ್ಟರ್ ಸಂಯುಕ್ತ ಅನ್ನೋ ಹೆಸರಲ್ಲೇ ಹೋಟೆಲ್ ಬುಕ್ ಮಾಡ್ಸಿದ್ದು.
ನೀನ್ ನಿಜವಾಗ್ಲೂ ನನ್ನ ಹತ್ರ ಏನಾದ್ರು ಮುಚ್ಚಿಡ್ತಿದ್ಯಾ? ನಿಜ ಹೇಳು Aira.
ಹಾಂ ಹೌದು, ನಾನು ಬ್ಯಾಂಗ್ಳೂರಿಗೆ ಬಂದಿದ್ದು ನನ್ನ ಮಗನ ಹುಡ್ಕೊಂಡೆ. ಅವನು ಹುಟ್ಟಿದ ದಿನಾನೇ ಅವನ್ನ ಯಾರೋ ಆಗಂತುಕ ಎತ್ಕೊಂಡು ಹೋಗ್ಬಿಟ್ಟ. ಅಕ್ಷತ್ ಜೊತೆ ಡಿವೋರ್ಸ್ ಅಥವಾ ನನ್ನ ಹೆಸರಲ್ಲಿರೋ ಪ್ರಾಪರ್ಟಿ ಬಗ್ಗೆ ನಂಗೆ ಯಾವುದೇ ಆಸಕ್ತಿ ಇಲ್ಲ.
ಅದ್ ಸರಿ, ನೀನ್ ಅವನ್ನ ಇಷ್ಟು ವರ್ಷದ ನಂತರ ಎಲ್ಲಿ ಅಂತ ಹುಡುಕ್ತೀಯ? ಅದು ಅಲ್ಲದೆ ಅವನ್ ಕಳ್ದು ಹೋಗಿದ್ದು ಮುಂಬೈನಲ್ಲಿ, ನೀನಿಲ್ಲಿ ಹುಡುಕ್ತಿರೋದು ಬೆಂಗಳೂರಿನಲ್ಲಿ.
ಎರಡು ದಿನದ ಹಿಂದೆ ಬ್ಯಾಂಗ್ಳೂರಿಂದ ಒಬ್ಬ ನನಗೆ ಕಾಲ್ ಮಾಡಿದ್ದ. ನನ್ನ ಮಗನ ಬಗ್ಗೆ ಎಲ್ಲ ವಿಷಯನೂ ಗೊತ್ತು ಅಂತ ಅಂದ. ಮೊದಲು ಅವ್ನು ಕಾಲ್ ಮಾಡಿದಾಗ ಯಾರೋ ನನ್ನ ಜೊತೆ ತಮಾಷೆ ಮಾಡ್ತಿಯಾರೆ ಅನ್ಕೊಂಡೆ. ಅದಾದ್ಮೇಲೆ ಅವ್ನು ಹೇಳಿದ ವಿಷಯ ಕೇಳಿ ಅವ್ನು ನಿಜ ಹೇಳ್ತಿದ್ದಾನೆ ಅನ್ನಿಸ್ತು.
ನೀನು ಸಂಜೆ ನನಗೆ ಹೋಟೆಲ್ ಲಾಬಿನಲ್ಲಿ ಸಿಗು. ಅಲ್ಲಿ ನಿನಗೆ ನಿನ್ನ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಹಾಗೆ ಸತ್ಯ ತಿಳ್ಕೊಳ್ಳೋದ್ರ ಬೆಲೆ ಗೊತ್ತಿದೆ ಅಲ್ವಾ ನಿಂಗೆ?
Aira, Aira, are you okay?
ಹಾಂ ಹಾಂ ಆದರೆ ನಾನು ಇಲ್ಲಿದ್ದೀನಿ ಅಂತ ನಿಂಗೆ ಹೇಗೆ ಗೊತ್ತಾಯ್ತು?
ನೀನು ಇತ್ತೀಚೆಗಾದ ಆಕ್ಸಿಡೆಂಟಲ್ಲಿ ಯಾರು ಪ್ರಾಣ ಕಾಪಾಡ್ದ್ಯೋ ಅವನು ನನ್ನ ಫ್ರೆಂಡ್ ಸಿದ್ಧಾರ್ಥ್ ಭರದ್ವಾಜ್. ಅವನು ನಿನ್ನ ಹೆಸರು ಹೇಳ್ದ. ನಂತರ ನಾನು ನಿಮ್ಮ ಹಾಸ್ಪಿಟ್ಲಿಗೆ ಕಾಲ್ ಮಾಡಿ ಕೇಳಿದೆ, ಆಗ ಗೊತ್ತಾಯ್ತು ನೀನು ಬೆಂಗಳೂರಿಗೆ ಬಂದಿದ್ಯಾ ಅಂತ. <laughs> ಹಾಗೆ ನಾನು ನಿನ್ನ ಮೀಟ್ ಮಾಡೋಣ ಅಂತ ಬಂದೆ. ನಿನಗೆ ಗೊತ್ತಿರಲಿ ಅಂತ ಒಂದು ವಿಷಯ ಹೇಳ್ತೀನಿ, ನೀನೀಗ ಸ್ಟೇ ಮಾಡ್ತಿದ್ಯಲ್ಲ ಹೋಟೆಲ್, ಅದು ಕೂಡ ಸಿದ್ಧಾರ್ಥ್ ಭರದ್ವಾಜ್ ಅವ್ರದ್ದೇ.
ನಂಗೆ ಅರ್ಥ ಆಗ್ಬಿಟ್ಟಿತ್ತು ಸಿದ್ಧಾರ್ಥ್ ಪಂಕಜ್ಗೆ ಆಕ್ಸಿಡೆಂಟ್ನ ವಿಷಯ ಹೇಳಿದ್ದ ಅನ್ನೋದು.
ಸರಿ Aira, ನಾನಿನ್ನು ಹೊರಡ್ತೀನಿ. You know duty calls. ನಿನ್ಗೇನಾದ್ರು emergency ಇದ್ದರೆ ಭಾವನ ಹತ್ರ ನನ್ನ ನಂಬರ್ ಇದೆ, ಪ್ಲೀಸ್ do call.
ಅದಾಗ್ ಸ್ವಲ್ಪ ಹೊತ್ತಿಗೆ ಪಂಕಜ್ ಹೊರ್ಟ್ ಹೋದ. ಅಷ್ಟರಲ್ಲಿ ನನ್ನ ಅಸಿಸ್ಟೆಂಟ್ ಭಾವನಾ,
ಮ್ಯಾಮ್, ಯಾರದು? ಸಿದ್ಧಾರ್ಥ್ ಭರದ್ವಾಜ್. ನಿಮ್ಗವ್ರ್ ಗೊತ್ತು ಅಂದ್ಮೇಲೆ ನಮ್ಗೆ ಈ ಹೋಟೆಲಲ್ಲಿ ಸ್ವಲ್ಪ ಡಿಸ್ಕೌಂಟ್ ಸಿಗ್ಬೋದಾ?
ನಾನು ಅವಳ ಮಾತುಗಳಿಗೆ ಉತ್ತರ ಕೊಡಬೇಕು ಅನ್ನೋಷ್ಟರಲ್ಲಿ ರೂಮ್ನ ಡೋರ್ ಬೆಲ್ಲಾಗತ್ತೆ. ಡೋರ್ ತೆಗೆದ್ ನೋಡಿದ್ರೆ ಯಾರೋ ಹೋಟೆಲ್ನ ಸಿಬ್ಬಂದಿ ದೊಡ್ಡ ಹೂನ ಬೊಕ್ಕೆ ಹಿಡಿದು ನಿಂತಿದ್ದ. ನೋಡಿದ್ರೆ ಆ ಬೊಕ್ಕೆನ ಸಿದ್ಧಾರ್ಥ್ ಕಳ್ಸ್ಕೊಟ್ಟಿದ್ದ. ಜೊತೆಲಿ ಒಂದ್ ಲೆಟರ್ ಕೂಡ ಇತ್ತು. ನಂಗ್ ಅದನ್ ನೋಡಿ ನಗು ಬಂತು. ನನ್ ಮುಖದಲ್ಲಿ ನಗು ನೋಡಿ ಭಾವನಾ ನನ್ನನ್ನ ಚುಡಾಯಿಸೋ ನೋಟ ನೋಡಿದ್ಲು. ನಾನು ಸೆಟ್ ಮಾಡ್ಕೊಂಡು, ಭಾವನಾ, ನೀನ್ ದಿನದಿಂದ ದಿನಕ್ಕೆ ಸೋಂಬೇರಿ ಆಗ್ತದ್ಯಾ? ಇವತ್ತು ಹಾಸ್ಪಿಟ್ಲಲ್ಲಿ ಏನಾಯ್ತು ಅನ್ನೋ ಅಪ್ಡೇಟ್ಸ್ ಅಲ್ಲಿ ಹ್ಮ್ ಅವಳು ಹೋಗ್ತಿದ್ದಂಗೆ ನಾನು ಆ ಲೆಟರ್ನ ಓದ್ದೆ.
ನನ್ನ ತಲೆಗೆ ಏಟಾದಾಗ ನಾನು ಎಷ್ಟು ಹ್ಯಾಂಡ್ಸಮ್ ಆಗಿ ಕಾಣಿಸ್ತೀನಿ ಅಂತ ನಿಮಗೆ ಗೊತ್ತು. ಆದರೆ ನಾನು ಡಿನ್ನರ್ ಮಾಡುವಾಗ ಹೇಗೆ ಕಾಣಿಸ್ತೀನಿ ಅಂತ ನೀವು ನೋಡಬೇಕಾ? ಹಾಗಾದರೆ ಇವತ್ತು ಸಂಜೆ ರೆಡಿಯಾಗಿ ನಿಮ್ಮ ಹೋಟೆಲಿಂದ ಹೊರಗೆ ಬನ್ನಿ. ನಿಮ್ಮನ್ನು ಪಿಕ್ ಮಾಡೋಕ್ಕೆ ನನ್ನ ಕಾರ್ ಕಾಯ್ತಾ ಇರುತ್ತೆ.
ಅದೆಷ್ಟೋ ವರ್ಷಗಳ ಬಳಿಕ ಯಾರೋ ನನ್ನ ಹತ್ರ ಇಷ್ಟು ಪ್ರೀತಿಯಿಂದ ಮಾತಾಡಿದ್ದು. ನಾನು ನಾಚ್ತಾ ಸಂಜೆ ಡಿನ್ನರ್ಗೆ ಹೊರಡೋಕ್ ರೆಡಿ ಆದೆ. ನನ್ನ ಮಗಳು ಸಿಹಿನೂ ಕೂಡ ರೆಡಿ ಮಾಡಿಸ್ದೆ.
ಅಮ್ಮ, ನಾವ್ ಎಲ್ಗ್ ಹೋಗ್ತಾ ಇದೀವಿ?
ನಾವು ಯಾರನ್ನೋ ಮೀಟ್ ಮಾಡಕ್ ಹೋಗ್ತಿದೀವಿ.
ಏ, ನಾವ್ ಡ್ಯಾಡಿನ ಮೀಟ್ ಮಾಡಕ್ ಹೋಗ್ತಿದೀವಿ. ಏ, ನಾವ್ ಡ್ಯಾಡಿನ ಮೀಟ್ ಮಾಡಕ್ ಹೋಗ್ತಿದೀವಿ.
ನನ್ ಮಾತ್ ಕೇಳಿ ಸಿಹಿ ಕುಣ್ದಾಡೋಕ್ ಶುರು ಮಾಡಿದ್ಲು. ದಾರಿ ಉದ್ದಕ್ಕೂ ನಾನ್ ಸಿಹಿ ಹೇಳಿದ ಮಾತುಗಳನ್ನೇ ನೆನಪಿಸ್ಕೊಂಡು ಒಳಗೊಳಗೆ ಖುಷಿ ಪಡ್ತಾ ಇದ್ದೆ. ಆದ್ರೆ ನನ್ನ ಈ ಮನ್ಸಿನ ಖುಷಿ ತೂಫಾನ್ಗೆ ಮುಂಚೆ ಹುಟ್ಟೋ ನಿಶಬ್ದದಂತೆ ಅನ್ನಿಸ್ತಿತ್ತು. ನಾವು ಸಿದ್ಧಾರ್ಥ್ ಮನೆ ಮುಂದೆ ಇಳ್ಕೊಂಡ್ವಿ. ಯಾರೋ ಒಬ್ಬ ವ್ಯಕ್ತಿ ಬಂದು ನಮ್ಮನ್ನ ಮನೆಯೊಳಗಡೆ ಕರ್ಕೊಂಡು ಹೋದ. ಮನೆಯೊಳಗಡೆ ಹೋಗ್ತಾನೆ ಗೋಡೆಯಲ್ಲಿ ನೇತಾಕಿದ್ದ ಒಂದು ಮಾಸ್ಕ್ ನೋಡಿ ನನ್ನೆದೆ ಜಲ್ ಅಂತು. ಅದೇ ರೀತಿಯ ಸೇಮ್ ಮಾಸ್ಕ್ ನನ್ ಮಗುನ ಎತ್ಕೊಂಡು ಹೋಗಿದ್ದ ಆಗಂತುಕ ಹಾಕೊಂಡಿದ್ದ. ನಾನು ಭಯಕ್ಕೆ ಬಿಡಿಚ್ಕೊಂಡ್ಬಿಟ್ಟೆ. ಸಿದ್ಧಾರ್ಥ್, ಸಿದ್ಧಾರ್ಥ್, ಈ ಈ ಮಾಸ್ಕ್ ಇಲ್ಲಿ ಏನ್ ಮಾಡ್ತಿದ್ದೆ ಸಿದ್ಧಾರ್ಥ್?
ಹ್ಞೂ, ಈ ಮಾಸ್ಕ? ಹಾಂ, ಈ ಮಗು ನಿನ್ನ ಜೊತೆ ಇರೋ ಈ ಮಗು ಯಾರ್ದು?
ಅಮ್ಮ, ಅವ್ರು ಯಾಕೆ ನನ್ನೇ ನೋಡ್ತಾ ಇದ್ದಾರೆ?
ಸಿದ್ಧಾರ್ಥ್ ಮನೆಗೆ ಆ ಮಾಸ್ಕ್ ಹೇಗ್ ಬಂತು? ನನ್ ಮಗನನ್ ಕತ್ಕೊಂಡ್ ಹೋದ ಆ ಮನ್ಷಂಗೂ ಮತ್ತು ಸಿದ್ಧಾರ್ಥ್ಗೂ ಏನ್ ಸಂಬಂಧ? ಸಿದ್ಧಾರ್ಥ್ ಯಾಕೆ ನನ್ ಮಗಳು ನೋಡಿ ಶಾಕ್ ಆದ? ನನ್ ಮಗಳು ಸಿಹಿನ ಅವ್ನಿ ಮುಂಚೆ ನೋಡಿದ್ನಾ? ನಂಗ್ ಕಾಲ್ ಮಾಡಿ ಬೆಂಗಳೂರು ಕರ್ಸ್ಕೊಂಡ ಆ ವ್ಯಕ್ತಿ ಯಾರು? ಇದ್ರಲ್ಲೇನಾದ್ರೂ ಮೋಸ ಅಡ್ಗಿದ್ಯಾ? ಇನ್ನು ಅಕ್ಷತ್ನ ತಾತನವರು ನನ್ನ ಫ್ಯಾಕ್ಟ್ರಿ ಹಿಂದೆ ಯಾಕೆ ಬಿದ್ದಿದ್ದಾರೆ? ಅಷ್ಟಕ್ಕೂ ಆರು ವರ್ಷಕ್ ಮುಂಚೆ ನಾನು ಗರ್ಭಿಣಿ ಆಗೋಕೆ ನಿಜವಾದ ಕಾರಣ ಯಾರು? ಈ ಎಲ್ಲಾ ಪ್ರಶ್ನೆಗಳು ನಿಮ್ಗೂ ಇದೆ ಅಲ್ವಾ? ಹಾಗಾದ್ರೆ ತಡ ಯಾಕೆ? ಈಗ್ಲೇ ಡೌನ್ಲೋಡ್ ಮಾಡಿ pocket fm ಹಾಗೂ ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.